ಮುಕ್ಕದ ನಂದಿನಿ ನದಿಯ ಬದಿಯಲ್ಲಿ, ನಿಸರ್ಗದ ಮಡಿಲಲ್ಲಿ ಒಂದು ಲಕ್ಸುರಿಯಸ್ ರೆಸಾರ್ಟ್ ಸ್ಟೈಲ್ ನ ಸ್ವಂತ ಮನೆಯನ್ನು ಕಟ್ಟುವ ಕನಸನ್ನ ನನಸಾಗಿಸುವ ರೋಹನ್ ಎಸ್ಟೇಟ್ ಮುಕ್ಕ ಇದರ ಗ್ರ್ಯಾಂಡ್ ಲಾಂಚಿಂಗ್ ಸೆರೆಮನಿಗೆ ಸ್ವಾಗತ, ಸುಸ್ವಾಗತ.
ನಾವು ರೋಹನ್ ಕಾರ್ಪೊರೇಷನ್ ಕಳೆದ 31 ವರ್ಷದಿಂದ ಸತತವಾಗಿ ಕೆಲವು ಪ್ರಾಜೆಕ್ಟ್ಗಳನ್ನು ಮಾಡಿ ನಾವು ತುಂಬ ಜನರಿಗೆ ತುಂಬ ಪ್ರಾಜೆಕ್ಟನ್ನು ಕೊಟ್ಟಿದ್ದೇವೆ. ಅದಿರ್ಬೋದು ರೆಸಿಡೆನ್ಷಿಯಲ್ ಆಗಿರ್ಬೋದು, ಕಮರ್ಷಿಯಲ್ ಆಗಿರ್ಬೋದು, ಲೇಔಟ್ ಆಗಿರ್ಬೋದು, ಹಾಗೆ ತುಂಬ ಪ್ರಾಜೆಕ್ಟ್ಗಳನ್ನು ಅನಾವರಣ ಮಾಡಿದ್ದೇವೆ. ಹಾಗಾಗಿ ಇವತ್ತು ನಾವು ರೋಹನ್ ಎಸ್ಟೇಟ್ ಮುಕ್ಕ, ಇಲ್ಲಿಂದ 15 ಕಿಲೋಮೀಟರ್ ನದಿಯ ತೀರದಲ್ಲಿ ಎಲ್ಲ ಒಳ್ಳೆಯ ಪ್ರಾಪರ್ಟಿಯನ್ನು ನಾವು ಡೆವಲಪ್ ಮಾಡಿ, ಒಳ್ಳೆ ಥರದಲ್ಲಿ ಡೆವಲಪ್ ಮಾಡಿ ಜನರಿಗೆ ಕೊಡ್ತಾ ಇದ್ದೇವೆ ಕೈಗೆ ಎಟಕುವ ರೀತಿಯಲ್ಲಿ. ಹಾಗಾಗಿ ನಾನು ನಿಮ್ಮ ಎಲ್ಲ ಸಹಕಾರವನ್ನು ಕೇಳ್ತಾ ಇದ್ದೇನೆ. ಯಾಕೆಂದರೆ ಇದು ಪ್ರಾಪರ್ಟಿ ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಆಗಿದೆ. ಒಳ್ಳೆ ಮನೆ ಕಟ್ಟಿ ನಿಲ್ಲುವ ಸ್ಥಳ, ಅವಕಾಶ, ಎಲ್ಲ ಪರ್ಮಿಷನ್ಗಳನ್ನು ನಾವು ಮಾಡಿದ್ದೇವೆ. ಹಾಗಾಗಿ ಆಲ್ರೆಡಿ ಡೆವಲಪ್ ಆಗಿದೆ. ಇದರಲ್ಲಿ ಕ್ಲಬ್ ಫೆಸಿಲಿಟಿ ಎಲ್ಲ ಒಳ್ಳೆ ಥರದಲ್ಲಿ ಮಾಡಿದ್ದೇವೆ. ಹಾಗಾಗಿ ನಾವೆಲ್ಲರೂ ಇದರಲ್ಲಿ ಇದನ್ನು ಬಂದು ನೋಡಬೇಕು ಮತ್ತು ಜನರಿಗೂ ಸಹ ತಿಳಿಸಬೇಕೆಂದು ನಿಮ್ಮಲ್ಲಿ ಒಂದು ಕಳಕಳಿಯನ್ನು ವಿನಂತಿಸುತ್ತೇನೆ. ಇದು ಪ್ರಾಪರ್ಟಿಯು 15 ಎಕರೆ ಸ್ಥಳ, ಹೈವೇ ಬದಿಯಲ್ಲಿದೆ. ಹಾಗಾಗಿ ಹೈವೇ ಬದಿಯಲ್ಲಿ ಇದೆ, ಬ್ಯಾಕ್ ವಾಟರ್ ಸೈಡಲ್ಲಿದೆ. ನಾವು ಅದನ್ನು as per MUDA rule regulation ಪ್ರಕಾರ ನಾವು ಡೆವಲಪ್ ಮಾಡಿದ್ದೇವೆ. ಅದಕ್ಕೆ ಬೇಕಾದ ಎಲ್ಲ ಪರ್ಮಿಷನ್ ನಾವು ತೆಗೆದಿದ್ದೇವೆ. ನಾವು ಇದನ್ನು ಡೆವಲಪ್ ಮಾಡಿದ್ದೇವೆ, ಒಳ್ಳೆ ಫೆಸಿಲಿಟಿ ಕೊಟ್ಟಿದ್ದೇವೆ. ಸ್ವಿಮ್ಮಿಂಗ್ ಪೂಲ್ ಇರ್ಬೋದು, ಕ್ಲಬ್ ಫೆಸಿಲಿಟಿ ಇರ್ಬೋದು, ಜಾಗಿಂಗ್ ಟ್ರ್ಯಾಕ್, ಮಕ್ಕಳಿಗೆ ಪ್ರತ್ಯೇಕ ಈಜುಕೊಳ, family restaurant, cycling track, walking track, outdoor gym, yoga lawn, ಹಾಗೆ ತುಂಬ ಫೆಸಿಲಿಟಿಗಳನ್ನು ಕೊಟ್ಟಿದ್ದೇವೆ. ಹಾಗಾಗಿ 30 ಫೀಟ್ ಅಗಲ ಮತ್ತು 40 ಫೀಟ್ ಅಗಲ ರೋಡ್ಗಳನ್ನು ಕೊಟ್ಟಿದ್ದೇವೆ, ಕಾಂಕ್ರೀಟ್ ರೋಡ್ ಕೊಟ್ಟಿದ್ದೇವೆ, ಸ್ಪೆಷಲಿ ಜನರೇಟ್ ಫೆಸಿಲಿಟಿ ಕೊಟ್ಟಿದ್ದೇವೆ ಇಡೀ ಕಂಪೌಂಡಿಗೆ. ನಾಳೆ ಯಾರು ಮನೆ ಕಟ್ಟಿದ್ರು, ನಮ್ಮ ವಿದ್ಯುತ್ ಶಕ್ತಿ ಹೋದರೂ ಸಹ ಕರೆಂಟ್ ಜನರೇಟ್ ಫೆಸಿಲಿಟಿ ಕೊಟ್ಟಿದ್ದೇವೆ ಅಂಡರ್ಗ್ರೌಂಡ್. ಹಾಗಾಗಿ ಇದು ಒಳ್ಳೆಯ ಫೆಸಿಲಿಟಿ ಕೊಟ್ಟು ನಾವು ಸ್ಕ್ವೇರ್ ಫೀಟಿಗೆ 4,000 ರುಪೀಸ್ನಾಗಿ ಸೇಲ್ ಮಾಡ್ತಾ ಇದ್ದೇವೆ. ಸ್ಕ್ವೇರ್ ಫೀಟಿಗೆ 4,000. ಹಾಗೆ ಮಂಗಳೂರಲ್ಲಿ ಸ್ಕ್ವೇರ್ ಫೀಟ್ನಾಗಿ ನಾವು ಮಾಡಿದ್ದೇವೆ, ಸ್ಕ್ವೇರ್ ಫೀಟಿಗೆ 4,000 ಮೀನ್ಸ್ ಸೆನ್ಸಿಗೆ 18 ಲಕ್ಷ ರೂಪಾಯಿ ಆಗ್ತದೆ. ಈಗ ಬುಕ್ ಮಾಡಿದವರಿಗೆ ನಾವು ಒಂದು 15% ಡಿಸ್ಕೌಂಟ್ ಕೊಡ್ತೇವೆ. ಒಂದು 15 ದಿನ. ನಾವೀಗ ಕ್ರಿಸ್ಮಸ್ ಹಬ್ಬದ ಇದರಲ್ಲಿ 15% ಡಿಸ್ಕೌಂಟ್ ಕೊಡ್ತಾ ಇದ್ದೇವೆ ಪ್ಲಾಟ್ಗಳಿಗೆ.
The 15% off for Mukka, Rohan Estate Mukka.
Yeah. Yes.
So this is a special offer, the launching offer, 15% off.